Hi friends, welcome back to Chethana R vlogs. ಇವತ್ತು ನಾನು ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನಂತಂದರೆ, ಇವಾಗ ಒಬ್ರೊಬ್ರು ಇರ್ತಾರೆ, ಏನಾದರೂ ಅವ್ರಿಗೆ ಇಷ್ಟಪಟ್ಟಂಗೆ ನಡಿಬೇಕು ಆ ಥರ ಇರ್ತಾರೆ. ಒಂದೊಂದು ಫ್ಯಾಮಿಲಿಯಲ್ಲಿ ಒಬ್ಬರು ಆ ಥರ ಇರ್ತಾರೆ. ಅವ್ರನ್ನ ಹೆಡ್ ಆಫ್ the family ಅಂತನಾದರೂ ಹೇಳ್ಬೋದು, ಅಥವಾ ಅವ್ರನ್ನ ಒಂಥರ ಫ್ಯಾಮಿಲಿಗೆ ಒಂದು ಪಿಲ್ಲರ್ ಅಂತ ಹೇಳ್ಬೋದು. ಅವ್ರು ಹೇಳ್ದಂಗೆ ಎಲ್ಲರೂ ಕೇಳ್ತಾ ಇರಬೇಕು. ಆ ಫ್ಯಾಮಿಲಿನಲ್ಲಿ ಇರೋರು ಎಲ್ಲ ಅವ್ರು ಹೇಳ್ದಂಗೆ ಕೇಳ್ತಾ ಇರಬೇಕು. ಇವಾಗ ಅವ್ರು ಏನು ಹೇಳ್ತಾರೋ ಅದೇ ವೇದವಾಕ್ಯ ಆ ಥರ ಇರುತ್ತೆ. ಫ್ಯಾಮಿಲಿನಲ್ಲಿ ಇರೋರೆಲ್ಲ ಬೇರೆಯವರೆಲ್ಲ ಚಿಕ್ಕ ಮಕ್ಕಳು ಮತ್ತು ಅವ್ರಿಗಿನ್ನ ಏಜ್ ಕಮ್ಮಿ ಇರೋರು ಎಲ್ಲ ಅವ್ರು ಹೆಡ್ ಆಫ್ the family ಹೆಂಗೆ ಹೇಳ್ತಾರೋ ಹಂಗೆ ಕೇಳ್ತಾರೆ. ಕೆಲವೊಬ್ರು ಕೇಳೋದಿಲ್ಲ, ಚಿಕ್ಕವರಾದರೂ ಕೂಡ ಕೇಳೋದಿಲ್ಲ, ಅವ್ರ ಮುಂದೆ ಹೆಡ್ ಆಫ್ the family ಆಗ್ತಾರೆ. ಸೊ ಹಂಗಾಗಿ ಅವ್ರ ಹೆಡ್ ಆಫ್ the ಫ್ಯಾಮಿಲಿಯವರು ಹೇಳ್ದಂಗೆ ಎಲ್ಲರೂ ಕೇಳ್ತಾ ಇರ್ತೀವಿ. ಆದರೆ ಒಂದೊಂದು ಸರಿ ಏನಾಗ್ಬಿಡುತ್ತೆ ಅಂತಂದರೆ, ಹೆಡ್ ಆಫ್ the family ಎಷ್ಟೇ ಅವ್ರು ಹೇಳ್ದಂಗೆ ಕೇಳಿದ್ರು ಇವ್ರಿಗೆ ಒಂದು ಸ್ವಾತಂತ್ರ್ಯ ಅನ್ನೋದಿರಬೇಕು. ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ಅಮ್ಮ ಮಗ ಇಬ್ಬರಿದ್ರೆ, ಇವಾಗ ನಮ್ಮ ಗುಂಡನ ನಾನು ಇದ್ದರೆ, ಇವಾಗ ನಮ್ಮ ಗುಂಡ ಹೇಳ್ದಂಗೂ ಒಂದೊಂದು ಸರಿ ನಾನು ಕೇಳಬೇಕಾಗುತ್ತೆ. ಇಲ್ಲಾಂದರೆ ಅವನಿಗೂ ಬೇಜಾರಾಗುತ್ತೆ. ನೋಡು ನಮ್ಮಮ್ಮ ನನಗೆ ಎಷ್ಟು ರೂಲ್ಸ್ ಮಾಡ್ತಾಳೆ, ಅವಳು ಹೇಳ್ದಂಗೆ ನಾನು ಯಾವಾಗಲೂ ಕೇಳಬೇಕಲ್ಲ, ನನಗೇನು ಸ್ವಾತಂತ್ರ್ಯ ಇಲ್ವಾ ಅಂತ ಅವನಿಗೆ ಒಂದೊಂದು ಸರಿ ನನ್ನ ಮೇಲೆ ಬೇಜಾರಾಗ್ಬೋದು. ಸೊ ಹಂಗಾಗಿ ನಾನೇನು ಮಾಡಬೇಕು, ಒಂದೊಂದು ಸರಿ ಅವನು ಹೇಳ್ದಂಗೆ ನಾನು ಕೇಳಬೇಕಾಗುತ್ತೆ, ಅವನು ಹೇಳ್ದಂಗೆ ಒಂದೊಂದು ಸರಿ ನಾನು ಆ್ಯಕ್ಷನ್ ತೊಗೋಬೇಕಾಗುತ್ತೆ. ಇವಾಗ ಕೆಲವೊಂದು ಸರಿ ಅವ್ನಿಗೆ ಇಷ್ಟಪಟ್ಟಿದ್ದು ಊಟ ಕೊಟ್ಟಲಿಲ್ಲ ಅಂದರೆ ಅವ್ನು ತಿನ್ನೋದಿಲ್ಲ, ಅವನು ಎಲ್ಲ ಉಗ್ಬಿಡ್ತಾನೆ. ಅವನೇನು ಇಷ್ಟನೋ ಅದೇ ತಿನ್ನಿಸ್ಬೇಕು. ಆ ಥರ ಕೆಲವೊಂದು ಇಷ್ಟ ಕಷ್ಟಗಳು ಮಕ್ಕಳಿಗೂ ಇರುತ್ತೆ ಅನ್ನೋದು ತಾಯಿ ಅರ್ಥ ಮಾಡ್ಕೋಬೇಕು. ತಾಯಿ ಆಗಲಿ ತಂದೆ ಆಗಲಿ ಯಾರೇ ಹಿರಿಯರಾಗಿರ್ಬೋದು, ಅವರ ಒಂದು ಮಕ್ಕಳಿಗೂ ಕೂಡ ಅವರು ಕೂಡ ಹೇಳ್ದಂಗೆ ನಾವಿಷ್ಟು ದಿನ ಇಷ್ಟು ವರ್ಷ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಬಂದಿರ್ತೀವ, ಮುಂದೆ ಆದ್ರೂ ನಾವು ಅಂದ್ಕೊಂಡಂಗೆ ನಾವು ಜೀವನ ಮಾಡೋಕ್ಕೆ ಅವರು ಬಿಡಬೇಕು. ಆವಾಗ ಅವ್ರ ಜೀವನನೂ ಚೆನ್ನಾಗಿರುತ್ತೆ, ಇವ್ರ ಜೀವನನೂ ಚೆನ್ನಾಗಿರುತ್ತೆ. ಎಷ್ಟಾದರೂ ಒಂದು ಪಕ್ಷಿ ಇರುತ್ತೆ ಅಂದ್ಕೊಳ್ಳಿ, ಆ ಪಕ್ಷಿನ ಎಷ್ಟನ್ನು ಹಿಡಿಯೋದಕ್ಕೆ ಪ್ರಯತ್ನ ಪಟ್ಟರೆ ಅದು ಇನ್ನೂ ನಮ್ಮನ್ನು ನೋಡಿ ಎದ್ರುಕೊಂಡು ಎದ್ರುಕೊಂಡು ಓಡೋಗ್ತಾ ಇರುತ್ತೆ. ಸೊ ಹಂಗಾಗಿ ಯಾವುದೇ ಕಾರಣಕ್ಕೂ ಅದನ್ನು ಪ್ರೀತಿಯಿಂದ ಮಾತಾಡ್ಸೋದು, ಅದಕ್ಕೆ ಕಾಳು ನೀರು ಹಾಕೋದು ಅಷ್ಟೇ ಮಾಡ್ತಾಯಿದ್ರೆ ಅದಾಗ ಅದೇ ನಮ್ಮ ಹತ್ರ ಬರುತ್ತೆ. ಸೊ ಹಂಗಾಗಿ ಯಾವುದೇ ಸಂಬಂಧ ರಿಲೇಷನ್ಶಿಪ್ಪಲ್ಲಿ ಆಗಿರ್ಬೋದು, ನಾವು ಯಾವುದೇ ಕಾರಣಕ್ಕೂ ತುಂಬ ಅವ್ರಿಗೆ ರಿಸ್ಟ್ರಿಕ್ಷನ್ಸು ರೂಲ್ಸು ಮಾಡೋಕ್ಕೆ ಹೋಗ್ಬಾರ್ದು. ಮಾಡಿದಷ್ಟು ಅವ್ರು ಇನ್ನೂ ಅತಿಯಾಗಿ ನಮ್ಮಿಂದ ದೂರ ಹೋಗ್ಬಿಡ್ತಾರೆ. ಸೊ ಹಂಗಾಗಿ ನಾವು ಆದಷ್ಟು ಕಂಟ್ರೋಲಲ್ಲಿ ಇಟ್ಕೋಬೇಕು, ಅವ್ರನ್ನ ಕಂಟ್ರೋಲಲ್ಲಿ ಇಟ್ಕೋಬೇಕು ಅಂತ ಅಂದ್ಬಿಟ್ಟು ಟ್ರೈ ಮಾಡಿದ್ರೆ ಒಂದಲ್ಲ ಒಂದು ದಿವಸ ಅವರು ಕಂಟ್ರೋಲ್ ತಪ್ಪಿಬಿಟ್ಟು ನಮ್ಮಿಂದ ದೂರ ಹೊರಟೋಗ್ತಾರೆ. ಸೊ ಹಂಗಾಗಿ ಆದಷ್ಟು ಅವ್ರು ಹೇಳ್ದಂಗೂ ಅವ್ರಿಗೂ ಸ್ವಾತಂತ್ರ್ಯ ಕೊಟ್ಟು ಅವ್ರು ಹೇಳ್ದಂಗೂ ನಾವು ಕೇಳಬೇಕಾಗುತ್ತೆ. ಆವಾಗ ನಮಗೂ ಅವ್ರಿಗೂ ಬಾಂಡೇಜು ಚೆನ್ನಾಗಿರುತ್ತೆ. ಒಂದು ಫ್ರೆಂಡ್ಶಿಪ್ ರೀತಿಯಾಗಿ ಇರಬೇಕು ಒಂದು ಯಾವುದೇ ಒಂದು ರಿಲೇಷನ್ಶಿಪ್ಪು. ನಾನು ಹೈಯರ್ ಅಥಾರಿಟಿ ಅಂತ ಅಂದ್ಬಿಟ್ಟು ತುಂಬ ಅವ್ರಿಗೆ ಸ್ಟ್ರಿಕ್ಟ್ ಮಾಡಿದರೆ ಅವ್ರೇನು ಮಾಡ್ತಾರೆ, ಅವರ ಒಂದು ಲಿಮಿಟೇಷನ್ ಇರೋವರೆಗೂ ಕೇಳ್ತಾರೆ ಹೇಳ್ದಂಗೆ. ಆಮೇಲೆ ಅವ್ರ ಲಿಮಿಟೇಷನ್ ಮೀರಿದ ಮೇಲೆ ಅವ್ರು ಏನು ಮಾಡ್ತಾರೆ, ಹಾಂ ಆಯಿತು ನಿಮ್ಮ ಕತೆ ಮುಗೀತು, ಇಷ್ಟು ದಿನ ಕೇಳಿದ್ದೀವಿ ನಾವು, ನಮ್ಮ ಪಾಡಿಗೆ ನಾವು ಇರ್ತೀವಿ ಅಂತ ಅಂದ್ಬಿಟ್ಟು ಅವರು ದೂರ ಹೊರಟೋಗ್ಬಿಡ್ತಾರೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಹೇಳಿದ್ದು ಕರೆಕ್ಟಾ ತಪ್ಪಾ ನೀವೇ ಹೇಳಿ, ಮತ್ತು ಕಮೆಂಟ್ ಮಾಡಿ ಹೇಗನ್ನಿಸ್ತು ನಾನು ಹೇಳಿದ ಮಾತು ಅಂತ ಅಂದ್ಬಿಟ್ಟು. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಆದರೆ ನಮ್ಮೆಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ದುಡ್ಡು ಏನು ಕಟ್ಟಾಗಲ್ಲ. ಸೊ ಎಲ್ಲರಿಗೂ ಧನ್ಯವಾದಗಳು.